ಇನ್ನು ಶಿವಮೊಗ್ಗದಲ್ಲಿ ಭಾರೀ ಮಳೆ ಆರ್ಭಟ ಇದೆ. ಸಾಗರದಲ್ಲಿ ಮನೆಗಳಿಗೆ ಮಳೆ ನೀರು ನುಗ್ಗಿದೆ. ಚರಂಡಿ ನೀರು ನುಗ್ಗಿ ಭಾರೀ ಅವಾಂತರ ಆಗಿದೆ. ಆರ್ಪಿ ರಸ್ತೆಯಲ್ಲಿ ಚರಂಡಿ ನೀರು ಹೊರಗಡೆ ಬಂದಿದೆ. ಚರಂಡಿಗಳಲ್ಲಿ ಹೂಳು ತುಂಬಿ ಅವಾಂತರ ಆಗಿದೆ. ಸಾಗರದಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಚರಂಡಿ ನೀರು ಮನೆ ಒಳಗ್ ನುಗ್ಗಿದ್ದು ಭಾರಿ ಅವಾಂತರ ಆಗಿದೆ. ಚರಂಡಿಗಳನ್ನ ಕ್ಲೀನ್ ಮಾಡಿಸಿಲ್ಲ, ಹೂಳು ತುಂಬಿಕೊಂಡಿದೆ, ಕಸ ಕಟ್ಕೊಂಡಿದೆ, ಹಾಗಾಗಿ ಸಮಸ್ಯೆ ಆಗಿದೆ. ಆರ್ಪಿ ರಸ್ತೆಯಲ್ಲಿ ಚರಂಡಿ ನೀರು ಹೊರಗಡೆ ಬಂದಿದೆ. ದೃಶ್ಯದಲ್ಲಿ ನೋಡ್ತಾ ಇದೆ, ಚರಂಡಿ ನೀರು ರಸ್ತೆ ತುಂಬೆಲ್ಲ ತುಂಬಿಕೊಂಡಿದ್ದು ಮನೆ ಒಳಗಡೆನೂ ಕೂಡ ಈ ನೀರು ನುಗ್ಗಿದೆ. ಇದು ಸಾಗರದ ಪರಿಸ್ಥಿತಿ. ಇದು ಮಳೆ ಅವಾಂತರಕ್ಕೆ ಚರಂಡಿ ನೀರು ಮನೆ ಒಳಗಡೆ ನುಗ್ಗಿದೆ. ಮಳೆಗಾಲ ಹತ್ರ ಬಂತು ಅಂತ ಅಂದ್ರೆ ಚರಂಡಿಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನ ಕ್ಲೀನ್ ಮಾಡಿಸ್ಬೇಕು. ಆದ್ರೆ ಅದೇ ಆಗೋದು ಸಮಸ್ಯೆ. ಬೆಂಗಳೂರಿನಲ್ಲಾಗ್ಲಿ ಅಥವಾ ಜಿಲ್ಲೆ ಜಿಲ್ಲೆಗಳಲ್ಲಾಗ್ಲಿ ಮಳೆಗಾಲಕ್ಕೆ ರೆಡಿನೇ ಆಗೋದಿಲ್ಲ. ಮಳೆ ಬಂದು ಅವಾಂತರ ಆದ ನಂತರ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದು, ಆಗ ಏನೂ ಮಾಡೋದಕ್ಕಾಗದ ಪರಿಸ್ಥಿತಿ ಇರುತ್ತೆ. ಮಳೆಯನ್ನಂತೂ ಯಾರೂ ತಡೆಯೋಕ್ಕಾಗಲ್ಲ, ಆದ್ರೆ ಮಳೆಯಿಂದ ಆಗೋ ಅವಾಂತರಗಳನ್ನ ಬಹುತೇಕ ತಡಿಬಹುದು. ಅದ್ರ ಕಡೆ ಗಮನ ಹರಿಸ್ಬೇಕು ಅಧಿಕಾರಿಗಳು. ರಸ್ತೆ ನಿರ್ವಹಣೆ ಇಲ್ಲ, ಚರಂಡಿಗಳ ನಿರ್ವಹಣೆ ಇಲ್ಲ, ಕಸ ಕಟ್ಕೊಂಡಿರುತ್ತೆ, ಎಲ್ಲೆಲ್ಲಿಂದಲೋ ಕಸ ತಂದು ಚರಂಡಿಗೆ ಹಾಕಿರ್ತಾರೆ, ಬ್ಲಾಕ್ ಆಗಿರುತ್ತೆ. ಆಗ ರಸ್ತೆ ಕರಿಯತ್ತೆ, ನೀರು ಮನೆಗಳಿಗೂ ನುಗ್ಗುತ್ತೆ.
ಮನೆ ಒಳಗೆಲ್ಲ ನೀರು ಸರಿ ಆಗತ್ತಾ? ಅವ್ರಿಗಾದ್ರೂ ಗೊತ್ತಾಗೋದಿಲ್ವಾ? ಎಷ್ಟು ಬಂದಾಗ ನೋಡ್ಕೊಂಡು ಹೋಗ್ಬೇಕು, ಮಳೆ ಬಂದಾಗ ನೋಡ್ಕೊಂಡು ಹೋಗ್ಬೇಕು ಅವರು ಅಲ್ವಾ? ಯಾರು ಬರೋದೇ ಇಲ್ಲ, ಕೇಳಕ್ಕೆ ಬರೋದಿಲ್ಲ ಅವರು.
ಯಾರು ಕೌನ್ಸಿಲರ್ ಯಾರು ಮೇಡಮ್ ಇಲ್ಲಿ ಬಂದಿದ್ದ ಕೌನ್ಸಿಲರ್?
ಭಾವನಾ ಅವ್ರು ಬರೋದೇ ಇಲ್ಲ, ಅವ್ರು ಈ ಕಡೆ ಬರೋದೇ ಇಲ್ಲ. ಅವ್ರು ಅವ್ರದ್ದೇನಿದ್ರು ಅಶೋಕ ರೋಡ್ ಬಿಟ್ರೆ ಮತ್ತೆ ಈ ಕಡೆ ಇಂಪ್ರೂವ್ಮೆಂಟ್ಸ್ ಏನು ಇಲ್ಲ.
ಅವ್ರು ಅಲ್ಲೇ ಎಷ್ಟು ವರ್ಷದ?
ಸುಮ್ನೆ ನಮ್ಮನೆ ಚರಂಡಿ ಹೊಡ್ಸಿದ್ರು ಅಷ್ಟೇ. ನಮ್ಮನೆ ಚರಂಡಿ ನೋಡ್ರಿ, ನೋಟಿಸ್ ಕೊಡ್ಬೇಕಿತ್ತು. ನಾವು ಚರಂಡಿ ದೊಡ್ಡದ್ ಮಾಡ್ತೀವಿ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ರೆ ನಾವು ಚರಂಡಿ ಏನಾದ್ರು ವ್ಯವಸ್ಥೆ ಮಾಡ್ತಿದ್ವಿ. ಅದನ್ನ ಬಿಟ್ಕೊಂಡು ನೋಟಿಸ್ ಕೊಡದೆ ಸುಮ್ನೆ.
ಮಳೆ.
ಇದು Asianet news network ಪ್ರಸ್ತುತಿ.